ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಪ್ರತಿಯೊಬ್ರು ನನಗೆ ಮೆಸೇಜ್ ಹಾಕ್ತಾ ಇದ್ರಿ, ಮೇಡಮ್ ನಾವು ರಿಟೈರ್ಡ್ ಪರ್ಸನ್ಸ್, ನಾವು ಗವರ್ನಮೆಂಟ್ ಜಾಬ್ ಅಲ್ಲಿ ಇದ್ವಿ ಅಂಡ್ ನಮ್ಗೆ ರಿಟೈರ್ಡ್ ಆಗಿದೆ, ನಾವು ಮನೇಲೆ ಕುತ್ಕೊಂಡು ವರ್ಕ್ ಮಾಡ್ಬೋದಾ ಮ್ಯಾಮ್ ಅಂತ ಕೇಳ್ತಾ ಇದ್ರಿ. ಬಟ್ ಆದ್ರೆ ನಾನ್ ಏನ್ ಹೇಳ್ತಾ ಇರೋದು ಅಂದ್ರೆ ವರ್ಕ್ ಮಾಡ್ಬೋದು ಆಯ್ತಾ. ವರ್ಕ್ ಮಾಡ್ಲಿಕ್ಕೆ ಏಜ್ ಮುಖ್ಯ ಅಲ್ಲ, ವರ್ಕ್ ಮಾಡೋದ್ ಮುಖ್ಯ. ಬಟ್ ಆದ್ರೆ ನಾವು ಏಜ್ಡ್ ಪರ್ಸನ್ಸ್ ನ ನಾವು ಯಾವ್ದೇ ಕಾರಣಕ್ಕೂ ನಾವು Work From Home ಜಾಬಿಗೆ ತಗೊಳ್ಳೋದಿಲ್ಲ. ಇದು ದಯವಿಟ್ಟು ಈ ಮಾಹಿತಿನ ತಗೊಳ್ಳಿ ದಯವಿಟ್ಟು. ಯಾಕೆ ಅಂದ್ರೆ ಒಬ್ರು ಕ್ಲೈಂಟ್ ಗೆ ನಾನು ಎಷ್ಟು ಹೇಳಿದ್ರು ಅವ್ರ ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ಕಾಲ್ ಮೇಲ್ ಕಾಲ್ ಮೇಲ್ ಮಾಡ್ಬಿಟ್ಟು ನನಗೆ ಅವ್ರು ಬಂದ್ಬಿಟ್ಟು ಹಾಸನ್ ಅವರು ಕಾಲ್ ಮಾಡ್ಬಿಟ್ಟು, ಮೇಡಮ್ ನನ್ನನ್ನ ತಗೊಳ್ಳಿ ವರ್ಕಿಗೆ, ನಾನ್ ವರ್ಕ್ ಮಾಡ್ತೀನಿ ಅಂತೀರಾ ಸರ್, ನೀವು ವರ್ಕ್ ಮಾಡ್ತೀರಾ ಮಾಡಲ್ಲ ಅಂತ ನಾನು ನಿಮ್ಮನ್ನ ಬ್ಲೈಂಡ್ ಮಾಡ್ತಾ ಇಲ್ಲ. ಬಟ್ ಆದ್ರೆ ನಿಮ್ದು ಏಜ್ ಡಿಫ್ರೆನ್ಸ್ ಇರೋದ್ರಿಂದ ಸೊ ನಾನ್ Work From Home ಜಾಬಿಗೆ ತಗೊಳ್ಳೋದಕ್ಕೆ ಆಗೋದಿಲ್ಲ ಅಂತ ನಾನು ಇವತ್ತಿನ ವಿಡಿಯೋ ನಿಮಿಗೋಸ್ಕರ ಮಾಡ್ತಾ ಇದ್ದೀನಿ. ಇನ್ನು ಪ್ರತಿಯೊಬ್ಬರಿಗೂ ಹೇಳೋದು, ಏಯ್ಟೀನ್ ಇಯರ್ಸ್ ಎಬೋ ಇರೋರು ಯಾರ್ ಬೇಕಾದ್ರೂ Work From Home ಜಾಬ್ ನ ಮಾಡ್ಬೋದು. ಸ್ಟೂಡೆಂಟ್ಸ್ ಆಗಿರ್ಬೋದು, ಗವರ್ನಮೆಂಟ್ ಅಫಿಷಿಯಲ್ಸ್ ಆಗಿರ್ಬೋದು, ಅಥವಾ ಪ್ರೈವೇಟ್ ವರ್ಕ್ ಮಾಡ್ತಾ ಇರೋರಾಗಿರ್ಬೋದು, ಯಾರ್ ಬೇಕಾದ್ರೂ ಸಹ ಈ Work From Home ಜಾಬ್ ನ ತಗೋಬಹುದು ಅಂತ ಹೇಳ್ತಾ ನನ್ನ ಸಂಪೂರ್ಣ ಮಾಹಿತಿನ ನಾನು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ and Instagram page and Facebook page and just local app. ಪ್ರತಿಯೊಬ್ರು ಪ್ರತಿ ಲೋಕಲ್ ಆಪ್ಸ್ ಅಲ್ಲೂ ಸಹ ನಮ್ಮ J C group dot com ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.